Two in one rickshaw cum electric scooter. ತಮಗೆ ಆಟೋ ಬೇಕಾದಲ್ಲಿ ಆಟೋ, ಸ್ಕೂಟರ್ ಬೇಕಾದಲ್ಲಿ ಸ್ಕೂಟರ್, ಹೇಗೆ ಬೇಕೋ ಹಾಗೆ ಓಡಿಸಿರಿ. ನಮಸ್ಕಾರ ಸ್ನೇಹಿತರೆ, ಸರೀನ್ ಡ್ರೈವ್ ಕನ್ನಡ ವಾಹನ ಪ್ರಪಂಚಕ್ಕೆ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇದು ಒಂದೇ ವಾಹನ, ಆದರೆ ನೀವು ಇದನ್ನು ಪ್ಯಾಸೆಂಜರ್ ಆಟೋ ರಿಕ್ಷಾದಂತೆಯೂ ಗೂಡ್ಸ್ ರಿಕ್ಷಾದಂತೆಯೂ ಅಥವಾ ದ್ವಿಚಕ್ರ ವಾಹನ ಸ್ಕೂಟರ್ನಂತೆಯೂ ಬಳಸಬಹುದು. ಹೌದು ಸ್ನೇಹಿತರೆ, ಭಾರತದ ಈ ಟೆಕ್ನಾಲಜಿಗೆ ವಿದೇಶಿಗರು ಬೆಚ್ಚಿ ಬಿದ್ದಿದ್ದಾರೆ. ಮುಂಬರುವ ದಿನಗಳು ಎಲೆಕ್ಟ್ರಿಕ್ ಯುಗವಾಗಲಿದೆ ಎಂದೇ ಹೇಳಬಹುದು. ಹೀಗಾಗಿ ಹಲವಾರು ಇ ವಿ ಕಂಪನಿಗಳು ಭಾರತದ ಮಾರುಕಟ್ಟೆಗೆ ನುಗ್ಗುತ್ತಿವೆ. ಪ್ರತಿದಿನವೂ ಒಂದಿಲ್ಲ ಒಂದು ಇ ವಿ ಕಂಪನಿ ತನ್ನ ಪ್ರಾಡಕ್ಟ್ ಹೊತ್ತು ಮಾರುಕಟ್ಟೆಗೆ ಎಂಟ್ರಿ ಕೊಡುತ್ತಿವೆ. ಹಾಗೆಯೇ ಕೆಲವು ಕಂಪನಿಗಳು ಹೇಳ ಹೆಸರಿಲ್ಲದೆ ತೆರೆ ಮರೆಗೆ ಸರಿಯುತ್ತವೆ. ಇತ್ತೀಚೆಗೆ ಹೊಸ ಸ್ಟಾರ್ಟಪ್ ಕಂಪನಿಯೊಂದು ತನ್ನ ವಿನೂತನ ವಾಹನದೊಂದಿಗೆ ಮಾರುಕಟ್ಟೆಯನ್ನು ಪ್ರವೇಶಿಸಿದೆ. ಈ ವಾಹನದ ಝಲಕ್ ನೋಡಿ ವಾಹನ ಪ್ರಿಯರು ನಿಬ್ಬೆರಗಾದರೆ, ಇತರೆ ಇ ವಿ ಕಂಪನಿಗಳು ಈ ಟೂ ಇನ್ ಒನ್ ವಾಹನದ ಕುರಿತಾಗಿಯೇ ಚರ್ಚೆ ಮಾಡುತ್ತಿವೆ. ಈ ವಾಹನದ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ಭಾರತದ ಪ್ರಸಿದ್ಧ ದ್ವಿಚಕ್ರ ವಾಹನ ಕಂಪನಿಯಾದ ಹೀರೋ ಮೋಟೋಕಾರ್ಪ್ನ ಅಧೀನದಲ್ಲಿರುವ ಹೀರೋ ಸರ್ಜ್ ಎನ್ನುವ ಕಂಪನಿಯ ಹೊಚ್ಚ ಹೊಸ ಅವತಾರವಿದು. ಈ ಟೂ ಇನ್ ಒನ್ ವಾಹನಕ್ಕೆ ಎಸ್ ತರ್ಟಿ ಟೂ ಹೆಸರನ್ನಿಟ್ಟು ಅನಾವರಣ ಮಾಡಲಾಗಿದೆ. ಈ ವಾಹನದ ವಿಶೇಷತೆ ಎಂದರೆ ನೀವು ಎಲೆಕ್ಟ್ರಿಕ್ ರಿಕ್ಷಾ ರೀತಿಯಲ್ಲಿಯೂ ಬಳಸಬಹುದು ಅಥವಾ ನಿಮಗೆ ಬೇಕಾದಾಗ ಎಲೆಕ್ಟ್ರಿಕ್ ಸ್ಕೂಟರ್ನಂತೆಯೂ ಬಳಸಬಹುದಾಗಿದೆ. ಸ್ಕೂಟರ್ದಿಂದ ಆಟೋಗೆ ಅಥವಾ ಆಟೋದಿಂದ ಸ್ಕೂಟರ್ನಾಗಿ ಬದಲಾಯಿಸಲು ಬರೀ ಮೂರು ನಿಮಿಷಗಳ ಕಾಲ ತೆಗೆದುಕೊಳ್ಳುತ್ತದೆ. ಈ ವಿಧಾನದಲ್ಲಿ ಯಾವುದೇ ಅನವಶ್ಯಕ ಅಟ್ಯಾಚ್ಮೆಂಟ್ಗಳು ಕಂಡುಬರುವುದಿಲ್ಲ ಅಥವಾ ಬದಲಾಯಿಸಿದಾಗ ಆಡ್ ಆಗಿಯೂ ಕಾಣುವುದಿಲ್ಲ. ಸ್ಕೂಟರನ್ನು ನೋಡಿದಾಗ ಅದು ಸಂಪೂರ್ಣವಾಗಿ ಸುಂದರವಾದ ಸ್ಕೂಟರ್ನಂತೆಯೇ ಕಾಣುತ್ತದೆ. ಆಟೋ ರಿಕ್ಷಾದಂತೆ ಬದಲಾಯಿಸಿದಾಗ ಅದು ಸಂಪೂರ್ಣವಾಗಿ ಸುಂದರವಾದ ಗುಡ್ಸ್ ಆಟೋ ರಿಕ್ಷಾದಂತೆಯೇ ಕಂಡುಬರುತ್ತದೆ. ಸರ್ಜ್ ಸಂಸ್ಥೆಯು ಈ ವಾಹನದ ವಿನ್ಯಾಸವನ್ನು ಸುಂದರವಾಗಿ ಅದ್ಭುತವಾಗಿ ಸೃಷ್ಟಿಸಿದೆ. ಅವರ ಈ ಶ್ರಮಕ್ಕೆ ಹ್ಯಾಟ್ಸಪ್ ಹೇಳಲೇಬೇಕು. ತಾವು ಕ್ರಿಸ್ಟೋಫರ್ ನೊಲನ್ನ ಡಾರ್ಕ್ ನೈಟ್ ಎನ್ನುವ ಚಲನಚಿತ್ರದಲ್ಲಿ ಈ ರೀತಿಯ ವಾಹನವನ್ನು ಗಮನಿಸಿರುತ್ತೀರಿ. ಅದೇ ರೀತಿಯ ಕಾನ್ಸೆಪ್ಟನ್ನು ಇಲ್ಲಿ ಹೀರೋ ಸರ್ಜ್ ನಿಜವಾಗಿಸಿದೆ. ಈ ವಾಹನವು ಚಿಕ್ಕ ಪುಟ್ಟ ವ್ಯಾಪಾರಿಗಳಿಗೆ, ಹೊಲಮನೆಯ ಕೆಲಸಕ್ಕೆ, ದಿನನಿತ್ಯದ ಸರಕು ಸಾಗಾಣಿಕೆಗೆ ಗುಡ್ಸ್ ರೀತಿಯಲ್ಲಿ ಬಳಸಲು ಅನುಕೂಲಕರವಾಗಿದೆ. ಇನ್ನಿತರ ಸಮಯದಲ್ಲಿ ದ್ವಿಚಕ್ರ ಮಾದರಿಯಲ್ಲಿಯೂ ಸ್ಕೂಟರ್ನಂತೆ ಈ ವಾಹನವನ್ನು ಬಳಸಬಹುದಾಗಿದೆ. ಹೀರೋ ಸರ್ಜ್ ಈ two in one S thirty two ವಾಹನವನ್ನು ಕ್ಲಾಸ್ ಶಿಫ್ಟಿಂಗ್ ವೆಹಿಕಲ್ ಎಂಬ ಕ್ಯಾಟಗರಿಗೆ ಸೇರಿಸಿದೆ.
ಈ ವಾಹನವನ್ನು ಖರೀದಿಸುವುದರಿಂದ ಎರಡು ಮಾದರಿಯ ವಾಹನವನ್ನು ಒಂದೇ ಪ್ಯಾಕೇಜ್ನಲ್ಲಿ ಪಡೆಯಬಹುದು. ಇನ್ನು ಈ ಎಸ್ ತರ್ಟಿ ಟು ವಾಹನದ ಫೀಚರ್ಸ್ಗಳನ್ನು ನೋಡುವುದಾದರೆ, ತ್ರೀ ವೀಲರ್ ವಿಭಾಗದಲ್ಲಿ ಹತ್ತರಿಂದ ಹನ್ನೊಂದು ಕಿಲೋವ್ಯಾಟ್ ಬ್ಯಾಟರಿಯನ್ನು ಹೊಂದಿದ್ದು, ಸ್ಕೂಟರ್ ವಿಭಾಗದಲ್ಲಿ ಮೂರರಿಂದ ಮೂರು ಪಾಯಿಂಟ್ ಐದು ಕಿಲೋವ್ಯಾಟ್ ಬ್ಯಾಟರಿ ಹೊಂದಿರಲಿದೆ. ಆಟೋ ರಿಕ್ಷಾ ವಿಶಾಲವಾದ ವಿಂಡ್ ಸ್ಕ್ರೀನ್ ಹೊಂದಿದ್ದು ಉತ್ತಮವಾದ ಚಾಲನೆಗೆ ಸಹಕಾರಿಯಾಗಲಿದೆ. ದೊಡ್ಡದಾದ ಹೆಡ್ಲೈಟ್ ನೀಡಲಾಗಿದ್ದು, ಇಂಡಿಕೇಟರ್ ಮತ್ತು ಎಲ್ಲ ದೀಪಗಳು ಎಲ್ ಇ ಡಿಯಲ್ಲಿ ಇರಲಿದೆ. ಈ Hero Surge S thirty two ವಾಹನದ ಬೆಲೆ ಎರಡೂವರೆಯಿಂದ ಮೂರುವರೆ ಲಕ್ಷ ನಿರೀಕ್ಷಿಸಲಾಗುತ್ತಿದೆ. Hero Surge S thirty two two in one ವಾಹನ ಎಲ್ಲರ ಗಮನ ಸೆಳೆದಿದ್ದು, ಈ ವಾಹನದ ಹೆಚ್ಚಿನ ವಿವರಗಳು ಕೆಲವೇ ದಿನಗಳಲ್ಲಿ ಹೊರಬರಲಿದೆ. ಆಗ ಸಂಪೂರ್ಣ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲಾಗುವುದು. ಸ್ನೇಹಿತರೆ, ತಮ್ಮ ಚಾಲನೆಯು ಸುರಕ್ಷಿತವಾಗಿರಲಿ. ನಮ್ಮ ಚಾನಲನ್ನು ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಮಾಡಿರಿ. ಹೊಸ ಹೊಸ ವಾಹನಗಳ ಮಾಹಿತಿಯನ್ನು ಪಡೆಯಲು ಬೆಲ್ ಐಕಾನ್ ಒತ್ತಿ ಆಲ್ ಬಟನ್ ಕ್ಲಿಕ್ ಮಾಡಿರಿ. ನಮ್ಮ Serene Drive Kannada ವಾಹನ ಪ್ರಪಂಚಕ್ಕೆ ಭೇಟಿ ನೀಡಿದ್ದಕ್ಕಾಗಿ ವಿನಮ್ರ ಧನ್ಯವಾದಗಳು. ತಮ್ಮ ದಿನ ಶುಭವಾಗಲಿ.